ಕ್ರಿಸ್ಪಿಯಾದ ಹೋಟೆಲ್ ಸ್ಟೈಲ್ ಒಳಗೆ ರವೆ ದೋಸೆ ಮಾಡೋಣ ಬರ್ರಿ. ಏನೇನು ಬೇಕು, ಹೆಂಗೆ ಮಾಡಬೇಕು ತೋರಿಸ್ತೀನಿ. ಭಾರಿ ಮಸ್ತ್ ಬಂದಿದ್ವು ನೋಡಿರಿ. ಇದಕ್ಕೆ ಏನೇನು ಬೇಕು ಸಾಮಗ್ರಿಗಳು? ಒಂದು ಬೌಲ್ ಚಿರೋಟಿ ರವೆ, ಜೀರೋ ರವೆ ಸಣ್ಣಂದು ನೋಡಿರಿ, ಇಲ್ಲೈತಿ ತೋರಿಸ್ತೀನಿ. ಒಂದು ಬೌಲು ಚಿರೋಟಿ ರವೆ, ಒಂದು ಬೌಲು ಅಕ್ಕಿ ಹಿಟ್ಟು, ಅರ್ಧ ಬೌಲ್ ಮೈದಾ ಹಿಟ್ಟು, ಸಣ್ಣಗೆ ಹೆಚ್ಕೊಂಡಂಥ ಕೊಬ್ಬರಿ, ಆನಂತರ ಈರುಳ್ಳಿ, ಶುಂಠಿ, ಇಷ್ಟೆಲ್ಲ ಬೇಕು. ಮತ್ತೀಗ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು. ಒಂದು ಪಾತ್ರೆ ತೊಗೊಳೋಣ. ಪಾತ್ರೆ ಒಳಗೆ ರವೆ ಹಾಕಿದ್ವಿ, ಅಕ್ಕಿ ಹಿಟ್ಟು ಹಾಕಿದ್ವಿ, ಮೈದಾ ಹಿಟ್ಟು ಹಾಕೋಣ. ಮೈದಾ ಹಿಟ್ಟು ಬದಲಿಗೆ ಗೋಧಿ ಹಿಟ್ಟನ್ನು ಹಾಕ್ಬೋದು. ಹೋಟೆಲ್ ಸ್ಟೈಲೇ ಬರ್ಬೇಕಂದ್ರೆ ಮೈದಾ ಹಿಟ್ಟು ಹಾಕಬೇಕು. ಒಂದು ಕಾಲು ಸ್ಪೂನ್ ಜೀರಿಗೆ, ಶುಂಠಿ ಒಂದು ಅರ್ಧ ಇಂಚು ಶುಂಠಿ ತುರ್ಕೊಂಡು ಹಾಕಬೇಕು, ತುರಿದು. ಆ ನಂತರ ಕೊಬ್ಬರಿ ಉದ್ದಕ್ಕೆ ತೆಳ್ಳಗೆ ಇಟ್ಟಿಟ್ಟಿಟ್ಟಿಟ ಸಣ್ಣ ಪೀಸ್ ಮಾಡಿ ಹಾಕಬೇಕು. ಹಸಿಮೆಣಸಿನ್ಕಾಯಿ 2 ಸಣ್ಣಗೆ ಹೆಚ್ಚಿದ್ದು. ಕೊತ್ತಂಬರಿ ಒಂದು 2 ಕಡ್ಡಿ ಕೊತ್ತಂಬರಿ ಸಣ್ಣಗೆ ಹೆಚ್ಚಿ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಒಂದು ಕಡ್ಡಿ ಕರಿಬೇವು ಸಣ್ಣಗೆ ಹೆಚ್ಚಾಕಬೇಕು. ಇಂಪಾರ್ಟೆಂಟ್ ಅಂದ್ರೆ ಇಲ್ಲಿ ಅಡುಗೆ ಎಣ್ಣೆ, ಟೇಬಲ್ ಸ್ಪೂನ್ಲೆ 1 ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆ ಹಾಕಬೇಕು. ಇಷ್ಟು ಹಾಕಿ ಚೆಂದ ಕಲಸಿಬಿಡಬೇಕು ನೀರು ಹಾಕಿ. ಇದನ್ನೇ ನೆನೆಯಾಕಿಡಬೇಕು ಅಂತೇನಿಲ್ಲ, ಕಲಸಿಟ್ಟಿಂದ ಒಂದು ಚಟ್ನಿ ಮಾಡ್ಕೊಂಡು ಮಟ ಇಟ್ಟರೆ ಸಾಕು. ಇವಾಗ ನೋಡಿರಿ, ನೀರು ಹಾಕ್ಕೊಂಡು ಕಲಸೋಣ. ಯಾವ ಕನ್ಸಿಸ್ಟೆನ್ಸಿ ಇರಬೇಕು ಅನ್ನೋದನ್ನು ತೋರಿಸ್ತಾನೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಿಡ್ದೈತೆ, ಆ ನಂತರ ಹಾಕೀನಿ ನಾನು. ನೋಡಿರಿ, ಕೈಲೇನ ಚಂದ ಕಲಿಸ್ಬಿಡೋಣ. ಇದಕ್ಕಿನ್ನೂ ನೀರು ಬೇಕು, ತೆಳ್ಳಗೆ ಮಾಡ್ಕೋಬೇಕು. ಕೈಲಿಂದ ಚಲೋ ಆಕತ್ತಂತ ಕೈಲಿಂದನ ಕಲಿಸ್ಬಿಟ್ಟೆ. ಇದನ್ನು ತೆಗೆದಿಟ್ಬಿಡೋಣ ಸೈಡಿಗಿನ್ನ. ನೋಡಿರಿ, ಈ ಥರ ಇರಬೇಕು. ಚಟ್ನಿ ಮಾಡೋವರೆಗೆ ತೆಗೆದಿಟ್ಬಿಡೋಣ. ಚಟ್ನಿ ಮಾಡೋಣ ಈಗ. ರವಾ ದೋಸೆ ಜೋಡಿ ಕೊಬ್ಬರಿ ಚಟ್ನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಸಣ್ಣಗೆ ಹೆಚ್ಚಿದ ಕೊಬ್ಬರಿ, ಒಂದು 3 ಹಸಿ ಮೆಣಸಿನ್ಕಾಯಿ ಮುರಿದಾಕೇನಿ. ಒಂದು ಚಿಕ್ಕ ಬೌಲಲ್ಲಿ 2 ಟೇಬಲ್ ಸ್ಪೂನ್ ಪುಟಾಣಿ, ಒಂದು 3 ಹೆಸರು ಬೆಳ್ಳುಳ್ಳಿ, ಒಂದು ಬೊಟ್ಟು ಹುಣಸೆಹಣ್ಣು, ಕೊತ್ತಂಬರಿ, ತಟಗೇ ತಟಗೆ ಶುಂಠಿ ಹಾಕೊಂಡು ತುರಿದಂಥ ಶುಂಠಿ ತಟಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಬಿ ಬಿಡೋಣ. ರುಬ್ಕೊಂಬರೋಣ. ನೋಡಿರಿ, ಈ ಥರ ರುಬ್ಬಿರಬೇಕು. ಇದನ್ನು ಒಂದು ಸ್ಟೀಲ್ ಬುಟ್ಟಿ ತೆಗೆದು ಒಗ್ಗರಣೆ ಹಾಕಿಬಿಡೋಣ ಒಂದು. ಇದಕ್ಕೊಂದು ಒಗ್ಗರಣೆ ಹಾಕಿಬಿಡೋಣ. ಸಾಸ್ವೆ, ಕರಿಬೇ, ಸಾಸ್ವೆ, ಉದ್ದಿನಬೇಳೆ, ಕರಿಬೇ, ಮೆಣಸಿನ್ಕಾಯಿ. ಒಗ್ಗರಣೆ ಬಿತ್ತಂದ್ರೆ ಚಟ್ನಿ ರುಚಿ ಡಬಲ್ ಆಗ್ತದೆ. ರೆಡಿ ಆಯ್ತು ನೋಡಿರಿ ಚಟ್ನಿ. ಇನ್ನು ದೋಸೆ ಮಾಡೋಣ. ಪಕ್ಕಾ ಹೋಟೆಲ್ ಸ್ಟೈಲ್ ದೋಸೆ ಬಂದಾವು, ಕ್ರಿಸ್ಪಿಯಾಗಿ ಬಂದಾವು, ಟೇಸ್ಟಿಯಾಗಿ ಬಂದಾವು. ನೀವು ಒಂದು ಸಲ ಟ್ರೈ ಮಾಡಿರಿ. ಈಗ ನೋಡಿರಿ ಹಂಚಕ್ಕಾದೈತಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳೋಣ. ಆನಂತರ ಹಿಟ್ಟು ಹಾಕಿ ತಿಕ್ಕದಲ್ಲಿದು ಮಸಾಲೆ ದೋಸೆ ಟೈಪು. ಇದನ್ನು ಹಾಗೆ ಮೇಲಿಂದ ಹಾಕಬೇಕು. ತೋರಿಸ್ತಾನೀಗ ನೋಡಿರಿ. ಒಂದು ಸ್ಪೂನ್ ತೊಗೊಂಡು ಈ ಥರ ಹಾಕ್ತಾ ಹೋಗಬೇಕು. ಈ ಥರ ಹಾಕಿಬಿಟ್ರೆ ಅಥವಾ ನಮಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು. ಮೀಡಿಯಮ್ ಉರಿ ಇಡಬೇಕು. ಮೀಡಿಯಮ್ ಉರಿ ಇಡಬೇಕು. ಸ್ವಲ್ಪ ಬೆಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕಿದು. ಮೇಲೆ ಎಣ್ಣೆ ಹಾಕೋನು. ಎಣ್ಣೆ ಹಾಕಿನೂ ಬೇಯಿಸ್ಬೋದು, ತುಪ್ಪ ಹಾಕಿನೂ ಬೇಯಿಸ್ಬೋದು. ಒಂದು ಎಣ್ಣೆ ಹಚ್ಚಿ ಬೇಯಿಸೀನಿ, ಒಂದು ತುಪ್ಪ ಹಚ್ಚಿ ಬೇಯಿಸೀನಿ, ನಿಮಗೆ ತೋರಿಸ್ತೀನಿ ನೋಡಿರಿ. ಈ ಥರ ಕಲರ್ ಚೇಂಜ್ ಆಗಿನ ನಿಧಾನಕ್ಕೆ ಹಿಡ್ಕೊಳೋದಲ್ಲ ಅವೇನು ದೋಸೆ ನೋಡಿರಿ, ಎಲ್ಲೂ ಹಿಡ್ಕೊಂಡಿಲ್ಲ. ಸೂಪರ್ ಟೇಸ್ಟಿ ಆದಂಥ ರವಾ ದೋಸೆ ಹೋಟೆಲ್ ಸ್ಟೈಲ್ ಒಳಗೆ ರೆಡಿ ಆಯ್ತು ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಇನ್ನೊಂದು ತುಪ್ಪ ಹಚ್ಚಿ ಮಾಡಿ ತೋರಿಸ್ತಾನೆ. ಗರಿ ಗರಿಯಾಗಿ ಬಂದೈತಿ ದೋಸೆ.
ಇನ್ನೊಂದು ತುಪ್ಪ ಹಚ್ಚಿ ಬೇಯಿಸ್ತೇನೆ ನೋಡಿರಿ. ಅದೇ ಥರ ಹಿಟ್ಟು ಹಾಕ್ಕೊಳ್ಳೋದು. ಆದರೆ ಇಲ್ಲಿ ಸ್ವಲ್ಪ ಈರುಳ್ಳಿ ಹಾಕಾಕತ್ತಾನೆ ಹಂಚಿಗೆ, ಇನ್ನೂ ರುಚಿಯಾಗಿ ಬರ್ತೈತಿ. ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ. ಈ ಥರ ಮಾಡೋದ್ರಿಂದ ದೋಸೆ ಡಬಲ್ ರುಚಿ ಬರ್ತೈತೆ ನೋಡಿರಿ. ಹಿಟ್ಟೊಳಗೆ ಈರುಳ್ಳಿ ಕುಡಿಸಿಲ್ಲ, ಇಲ್ಲಿ ಹಂಚೊಳಗೆ ಹಾಕೀನಿ ನಾನು. ಇದ್ರ ಮೇಲೆ ಹಿಟ್ಟು ಹಾಕೋತ ಹೋಗೋಣ. ಎರಡನೇ ದೋಸೆ ಇದು. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಇದು ಸ್ವಲ್ಪ ಬೇಯಲಿ. ಒಂದು ಸ್ವಲ್ಪ ಹೊತ್ತು ಬೆಂದ ನಂತರ ಇದಕ್ಕೆ ತುಪ್ಪ ಸ್ಪ್ರೆಡ್ ಮಾಡೋಣ ಮೇಲೆ. ಒಂದು ಎಣ್ಣೆ ಹಚ್ಚಿ ಮಾಡಿ ತೋರಿಸಿದೆ, ಇನ್ನೊಂದು ತುಪ್ಪ ಹಚ್ತೇನೆ ನೋಡಿರಿ. ಮಕ್ಕಳಿಗೆ ಆದರೆ ತುಪ್ಪನೇ ಹಚ್ಚಿ ಮಾಡಿಕೊಡ್ರಿ. ತುಪ್ಪ ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳಿಗೆ ರುಚಿನೂ ಕೂಡ. ಒಂದು ತಿನ್ನಲ್ಲ ಎರಡು ತಿಂತಾರೆ. ಸ್ವಲ್ಪ ಟೈಮ್ ಬೇಕಿದು ಬೇಯಾಕ, ಸಮಾಧಾನದಿಂದ ಬೇಯಿಸ್ಕೊಂಡು ತೆಗೆದ್ರೆ ಮುಗೀತು ನೋಡಿರಿ. ಸೂಪರ್ ಆದಂಥ ಕಲರು, ಸೂಪರ್ ಆದಂಥ ಟೇಸ್ಟು, ಕ್ರಿಸ್ಪಿಯಾಗಿ ಬರ್ತಾವೆ. ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸಿ ಹಾಕಿಬಿಟ್ಟೇನಿದ್ದು ನಾನು. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು. ಎರಡು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನೀವು ಒಂದು ಸಲ ಟ್ರೈ ಮಾಡಿರಿ ರವೆ ದೋಸೆ ರುಚಿನ ನೋಡಿರಿ. ನೋಡಿರಿ, ಇಲ್ಲಿ ವಿಡಿಯೋ ಮುಗಿಸ್ತಾನೆ. ನಮಸ್ಕಾರ.